ಸುವ್ಯವಸ್ಥಿತ ಸಮಾಜ ನಿರ್ಮಾಣಕ್ಕೆ ಪ್ರೆಸ್ ಹಾಗೂ ಕಾನೂನು ಅನುಷ್ಠಾನ, ಶಾಂತಿಯುತ ಸಮಾಜಕ್ಕಾಗಿ ಪೊಲೀಸ್ ಅತ್ಯಗತ್ಯವಾಗಿದೆ. ಇವೆರಡೂ ಒಂದು ನಾಣ್ಯದ ಎರಡು ಮುಖಗಳಾಗಿವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವು ಅಡಿಪಾಯಗಳಾಗಿವೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಕಕಾಪ ಧ್ವನಿ ಸಂಘದ ಕೂಡ್ಲಿಗಿ ತಾಲೂಕು ಘಟಕದಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಹಾಗೂ SS Narayana super specialist centre Davanagere ಇವರ ಜಂಟಿ ಸಹಭಾಗಿತ್ವದಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಆಯೋಜಿಸಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಾತನಾಡಿದರು. ಸಮಾಜದ ಎರಡು ಕಣ್ಣುಗಳಂತೆ ಕಾರ್ಯನಿರ್ವಹಿಸುತ್ತಿರುವ ಪ್ರೆಸ್ ಹಾಗೂ ಪೊಲೀಸ್ ಕ್ಷೇತ್ರಗಳನ್ನೇ ಸರ್ಕಾರ ನಿರ್ಲಕ್ಷ್ಯಕ್ಕೀಡು ಮಾಡಿರುವುದು ಖಂಡನೀಯವಾಗಿದೆ ಎಂದರು. ಬಹು ವರ್ಷಗಳಿಂದಲೂ ಪತ್ರಕರ್ತರ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸುತ್ತಿಲ್ಲ. ಪತ್ರಿಕೆ ಮತ್ತು ಪತ್ರಕರ್ತರ ಸಂಕಷ್ಟವನ್ನು ಸರ್ಕಾರ ಅರಿತು ಶೀಘ್ರವೇ ಸ್ಪಂದಿಸಬೇಕು ಎಂದರು. ಪತ್ರಕರ್ತರಿಗೆ ಸರ್ಕಾರವು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಪತ್ರಕರ್ತರಿಗೆ ನೀಡಿಲ್ಲ. ಕಾರಣ ಪತ್ರಕರ್ತರೆಲ್ಲರೂ ಒಗ್ಗೂಡಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗಿದೆ. ಪತ್ರಕರ್ತರು ಸಾರ್ವಜನಿಕ ವರದಿ ಮಾಡಲು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆಯನ್ನು ಕಲ್ಪಿಸಬೇಕಿತ್ತು. ಸರ್ಕಾರದವರು ಹಾಗೂ ರಾಜಕಾರಣಿಗಳು, ಸಂಬಂಧಿಸಿದ ಇಲಾಖೆಯವರು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ಇದು ಸಲ್ಲದು. ಪತ್ರಕರ್ತರಿಗೆ ಎಷ್ಟೊಂದು ಸಂಕಷ್ಟ ನೋವುಗಳಿದ್ದರೂ ಸಾಮಾಜಿಕ ಕಾಳಜಿ, ಜನಪರ ಹಿತಕ್ಕಾಗಿ ವರದಿ ಮಾಡಲು ಹಿಂಜರಿಯುವುದಿಲ್ಲ. ಹಿಂಗಾದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡುವ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗುತ್ತದೆ ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ, ಡಿಎಚ್ಒ ಡಾಕ್ಟರ್ ಶಂಕರ್ ನಾಯಕ್, ತಾಲೂಕು ವೈದ್ಯಾಧಿಕಾರಿ ಪ್ರದೀಪ್ ಕುಮಾರ್ ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕಾ ಘಟಕ ಅಧ್ಯಕ್ಷರಾದ ಬಾಣದ್ ಶಿವಮೂರ್ತಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಸಕರ ಆಪ್ತ ಸಹಾಯಕರಾದ ಜಿ ಮರುಳು ಸಿದ್ದಪ್ಪ ಹಾಗೂ ದಿನಕರ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು, ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಾಲುಮನೆ ರಾಘವೇಂದ್ರ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಊರಮ್ಮ ಸರಸ್ವತಿ ರಾಘವೇಂದ್ರ, ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷರಾದ ಸುನೀಲ್ ಗೌಡ, ಸಮಾಜ ಸೇವಕ ಸ್ನೇಹಿತರ ಬಳಗ ಅಧ್ಯಕ್ಷ Abdul Rehman Khan, doctor Rakesh Davanagere, SS Narayana health super specialist ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರಾಕೇಶ್ ವೇದಿಕೆಯಲ್ಲಿ ಇದ್ದರು. ಆರೋಗ್ಯ ಸಿಬ್ಬಂದಿಗಳಾದ ಗುಡ್ಡಪ್ಪ, ಕಾರ್ತಿಕ್, ಅಂಜಿನಪ್ಪ, ಸೃಷ್ಟಿ, ಲಾವಣ್ಯ, ವಾತ್ಸಲ್ಯ, ಕಾನೀಪ ಧ್ವನಿ ಸಂಘದ ಪದಾಧಿಕಾರಿಗಳಾದ B Raghavendra, K Thippeswamy, Manjunath, Anil Kumar Narayan, Balakar Moogappa, MP Ramesh, Vasanth, KS Veeresh, Vagish Murthy ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಕಕಾಪ ಧ್ವನಿ ಸಂಘದಿಂದ ಅನೇಕ ಗಣ್ಯರಿಗೆ ಗೌರವ ಸನ್ಮಾನ ಮಾಡಲಾಯಿತು. ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಅನೇಕರು, ಪಟ್ಟಣದ ನೂರಾರು ನಾಗರಿಕರು, ಸಾರ್ವಜನಿಕರು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ದರ್ಶನ ಪ್ರೇಮಾರ್ಪಣ ಸಮಾದರ್ಶನ ಜಗ ಜನ ದುಃಖ ಜಾಯ್. ನಮೋ ನಮೋ ಪ್ರಭು ವಾಕ್ಯ ಮನಾತಿ ನಮೋ ನಮೋ ಮನ.
ಸ್ವಾಮೀಜಿ ತಮಗೆ ನಮಸ್ಕಾರವನ್ನು ಮಾಡಲಿಲ್ಲ. ಅವ್ರಿಗೆ ಬಹಳ ಕೋಪ ಬಂದಿತ್ತಲ್ಲ, ಅದರಿಂದ ಅವರು ಅವತ್ತು ಏನೂ ಮಾತನಾಡಲಿಲ್ಲ, ಹಾಗೆ ಹೋಗ್ಬಿಡ್ತಾರೆ. ಆದರೆ ಮರುದಿನ ತಮ್ಮ ತಮ್ಮನ ಕೈಯಲ್ಲಿ ಸಾರಿ ಅಂತ ಹೇಳಿ ಕಳಿಸಿರ್ತಾರೆ. ಈ ರೀತಿ ಸ್ವಾಮೀಜಿಯವರು ಇನ್ನೊಬ್ಬರ ಆತ್ಮಗೌರವಕ್ಕೆ ಧಕ್ಕೆಯಾಗುವಂತೆ ಯಾವತ್ತೂ ವರ್ತಿಸ್ತಾ ಇರಲಿಲ್ಲ. ಸರಿಯಾಗಿ ಪೂರ್ತಿ ಉಚ್ಚರಿಸಿ ಹೇಳಿಕೊಡ್ತಾರೆ. ಆಗ ಅವನಿಗೆ ಸ್ವಲ್ಪ ಅಪಮಾನ ಅನ್ನಿಸ್ತು. ಸ್ವಾಮೀಜಿಯವರು ಎಲ್ಲ ತಿಳಿದುಕೊಂಡಿದ್ದಾರೆ ಅಂತ ಒಂದು ಕಡೆಯಿಂದ ಗೊತ್ತಾಯಿತು, ಇನ್ನೊಂದು ಕಡೆಯಿಂದ ಅಪಮಾನ ಆಯಿತು. ಇನ್ನೊಂದು ದಿನ ಅವನು ಅಮರಕೋಶದ ಶ್ಲೋಕಗಳನ್ನು ಒಪ್ಪಿಸ್ಬೇಕಾಗಿರುತ್ತೆ. ಆದರೆ ಅವನಿಗೆ ಗೊತ್ತಿರುತ್ತೆ, ತಕ್ಕ ಮಟ್ಟಿಗೆ ಬರುತ್ತಿತ್ತು ಕೂಡ. ಆದರೆ ಅವನು ನನ್ಗೆ ಗೊತ್ತೇ ಇಲ್ಲ ಅಂತ ಸಾಧಿಸಿಬಿಟ್ಟ. ಯಾಕೆ? ತಂದೆ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ, ಈ ಅಪರಿಚಿತ ಸ್ವಾಮೀಜಿ ಹತ್ರ ಅಪಮಾನ ಮಾಡಿಸ್ಕೊಳ್ಳೋದು ಬೇಡ ಅಂತ ಅವನು ತೀರ್ಮಾನ ಮಾಡಿಬಿಟ್ಟಿದ್ದ. ಆ ಘಟನೆ ನೋಡಿ ಎನ್ನುವುದು ಅವರ ಉದ್ದೇಶ ಆಗಿರಲಿಲ್ಲ. ಅದನ್ನು ನೋಡಿದ್ವಿ. ಹಿಂದೂ ಧರ್ಮ ಸಂಸ್ಕೃತಿಯ ಕುರಿತು ಮಾತನಾಡಲಿಕ್ಕೆ ಆರಂಭಿಸಿದ್ರೆ ಸ್ವಾಮೀಜಿ ಎಲ್ಲವನ್ನೂ ಮರೆತು ಬಿಡ್ತಾ ಇದ್ರು. ಸ್ವಾಮೀಜಿ ಅದೇ ಭಾವದಲ್ಲಿ ಮುಳುಗಿ ಬಿಡ್ತಾ ಇದ್ರು. ಈ ಭಾಗವನ್ನು ನಾವು ನೋಡಿದ್ವಿ. ಸ್ವಾಮೀಜಿ ಎಷ್ಟು ದಿನ ಅವರ ಮನೆಯಲ್ಲಿ ಇರ್ತಾರೆ? GS Bhate ಅವರ ಮನೆಯಲ್ಲಿ ವಾಸವಾಗಿದ್ರು. ಅಲ್ಲಿಂದ ಹೊರಟು ಸ್ವಾಮೀಜಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಿಂದ ಮೈಸೂರಿಗೆ, ಮೈಸೂರಿನಿಂದ ಕೇರಳಕ್ಕೆ ಹೋಗ್ತಾರೆ. ಸ್ವಾಮೀಜಿ ಬೆಂಗಳೂರಲ್ಲಿ ಬಂದಿದ್ದಾಗ ಎಲ್ಲಿದ್ರು, ಏನು, ಯಾರ ಮನೆಯಲ್ಲಿ ವಾಸವಾಗಿದ್ರು, ಅದೆಲ್ಲ ಡೀಟೇಲ್ಸ್ ನಮಗೆ ಸಿಗಲ್ಲ. ಈಗ ಬೆಂಗಳೂರಿನಲ್ಲಿ ಬಸವನಗುಡಿ ಆಶ್ರಮದಲ್ಲಿ ಅಲ್ಲಿ ಸಿಕ್ಕಿದ್ದು, ಆ ಕಲ್ಲಿನ ಮೇಲೆ ಸ್ವಾಮೀಜಿಯವರು ಕೂತ್ಕೊಂಡಿದ್ರು ಅಂತ ಒಂದು ಪತ್ತೆ ಹಚ್ಚಿದ್ದಾರೆ. ಅದನ್ನ ಬಿಟ್ಟರೆ ಸ್ವಾಮೀಜಿ ಎಲ್ಲಿ ಉಳ್ಕೊಂಡಿದ್ರು, ಏನ್ ಮಾಡಿದ್ರು, ಅವೆಲ್ಲ ವಿವರಣೆಗಳು ನಮಗೆ ಸಿಗ್ತಾ ಇಲ್ಲ. ಮೈಸೂರಿನಲ್ಲಿ ಸ್ವಾಮೀಜಿ ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ದಿವಾನ ಶೇಷಾದ್ರಿ ಅಯ್ಯರ್ ಇರ್ತಾರಲ್ಲ, ಅವರ ಪರಿಚಯದ ಮೂಲಕ ಅಲ್ಲಿ ವಾಸವಾಗಿರ್ತಾರೆ. ಸ್ವಾಮೀಜಿ ಮೈಸೂರಿನಲ್ಲಿ ಕೆಲವು ದಿನ ವಾಸವಾಗಿರ್ತಾರೆ. ಮೈಸೂರು ಮಹಾರಾಜರ ಮೇಲೆ ಸ್ವಾಮೀಜಿಯವರು ಬೀರಿದ ಪ್ರಭಾವ.
ಅಗಾಧವಾದದ್ದು ಎಂಬುದನ್ನು ನಾವು ನೋಡಿದ್ದೇವೆ. ಅಲ್ಲಿಂದ ಸ್ವಾಮೀಜಿ ಕೇರಳಕ್ಕೆ ಬರ್ತಾರೆ. ಕೇರಳದಲ್ಲಿ ಸ್ವಾಮಿ ಒಳ್ಳೆಯವನೇ, ಆದರೆ ಅವನ ಕೆಲವು ಅಧಿಕಾರಿಗಳು ಇದ್ದಾರಲ್ಲ, ಅವನನ್ನು ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಅವನು ಸ್ವತಂತ್ರವಾಗಿ ಇರಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ ಸ್ವಾಮೀಜಿಯವರು ಒಂದು ಘಟನೆಯನ್ನು ಹೇಳ್ತಾರೆ. ಸ್ವಾಮೀಜಿಯವರು ಮೈಸೂರು ರಾಜನ ಅರಮನೆಯಲ್ಲಿ ಇದ್ದಾಗ ಒಂದು ದಿನ ಸಭೆ ಸೇರಿದ್ರಂತೆ. ಸಭೆಯಲ್ಲಿ ಸ್ವಾಮೀಜಿಯವರು ತುಂಬಿದ ಎಲ್ಲ ಜನ ಸಮುದಾಯದ ನಡುವೆ ಮೈಸೂರು ಮಹಾರಾಜನ ಹತ್ರ ಇಂಥ ಒಬ್ಬ ಅಧಿಕಾರಿ, ಯಾರೋ ಒಬ್ಬ ಅಧಿಕಾರಿ, ಇವನನ್ನು ನೀವು ಅವನ ಸ್ಥಾನದಿಂದ ತೆಗೆದು ಹಾಕಿ ಅಂತ ಹೇಳ್ತಾರಂತೆ. ಅದಕ್ಕೆ ಕಾರಣ ಎಲ್ಲ ಜನರು ಅವನಿಂದ ರೋಸಿ ಹೋಗಿರ್ತಾರೆ ಅಂತೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದು ಬಹಳ ಸರಿಯಾಗಿತ್ತು. ಆದರೆ ಮೈಸೂರು ಮಹಾರಾಜನಿಗೆ ಆ ರೀತಿ ಮಾಡುವ ಧೈರ್ಯ ಇರಲಿಲ್ಲ. ಅಷ್ಟೇ ಅಲ್ಲ, ಮಹಾರಾಜ ಆಮೇಲೆ ಸ್ವಾಮೀಜಿಯವರನ್ನು ಕರೆದು ಹೇಳ್ತಾನೆ, ನೀವು ಎಲ್ಲರ ಮುಂದೆ ಈ ರೀತಿ ಸತ್ಯವನ್ನು ಹೇಳಲಿಕ್ಕೆ ಹೋಗಬಾರ್ದು, ಇದರಿಂದ ನಿಮ್ಮ ಪ್ರಾಣಕ್ಕೆ ಅಪಾಯ ಒದಗುವ ಸಂದರ್ಭ ಇದೆ. ಸ್ವಾಮೀಜಿ ಹೇಳ್ತಾರೆ, ನಾನು ಒಬ್ಬ ಸನ್ಯಾಸಿ, ನಾನು ಪ್ರಾಣಕ್ಕೆ ಅಪಾಯ ಇದೆ ಅಂತ ಸತ್ಯವನ್ನು ಬಿಟ್ಟು ಬಿಡ್ಲಿಕ್ಕೆ ಆಗಲ್ಲ. ಆದ್ದರಿಂದ ನಾನು ಏನು ಸತ್ಯ ಸಂಗತಿ ಇದೆಯೋ ಅದನ್ನು ಹೇಳುವವನೇ. ಆರಂಭಿಸ್ತಾರೆ. ಕೆ ಸುಂದರರಾಮ್ ಅಯ್ಯರ್ ಅವರ 12 ವರ್ಷದ ಮಗ ಹೊರಗಡೆ ಕೋಣೆಯಲ್ಲಿ ಜಗಲಿ ಮೇಲೆ ಕುಳಿತುಕೊಂಡಿರ್ತಾನೆ. ಅವನು ಸ್ವಾಮಿ ವಿವೇಕಾನಂದರನ್ನು ನೋಡಿ ಯಾರೋ ಮುಸಲ್ಮಾನ ಸಾಧುಗಳು ಬಂದಿದ್ದಾರೆ ಅಂತ ಅಂದ್ಕೊಂಡ್ಬಿಡ್ತಾನೆ. ಯಾಕೆ ಅಂದ್ರೆ ಸ್ವಾಮೀಜಿಯವರ ಆ ಉಡುಪು ಇತ್ತಲ್ಲ, ಆ ರೀತಿ ದಕ್ಷಿಣ ಭಾರತದಲ್ಲಿ ಸನ್ಯಾಸಿಗಳು ಉಡುಪು ಹಾಕೊಳ್ತಾ ಇರಲಿಲ್ಲ. ಕೇವಲ ಅವರು ಮೈ ಮೇಲೆ ಒಂದು ಬಟ್ಟೆಯನ್ನು ಹೊದ್ಕೊಂಡು ಇರ್ತಾ ಇದ್ರು. ಆದ್ರಿಂದ ಇವರ ವಸ್ತ್ರವನ್ನು ನೋಡಿದ್ರು ಮತ್ತು ಜೊತೆಯಲ್ಲಿ ಒಬ್ಬ ಮುಸಲ್ಮಾನ ಹುಡುಗ ಗಾರ್ಡ್ ಆಗಿ, ಗೈಡ್ ಆಗಿ ಬಂದಿರ್ತಾನೆ. ಅವನನ್ನು ನೋಡಿ ಈ ಚಿಕ್ಕ ಹುಡುಗ ಯಾರೋ ಮುಸಲ್ಮಾನ ಫಕೀರರು ಬಂದಿದ್ದಾರೆ ಎಂದು ತನ್ನ ಅಪ್ಪನನ್ನು ಕರೀತಾರೆ. ಕೆ ಸುಂದರರಾಮ್ ಅಯ್ಯರ್ ಅವರು ಬಂದು ನೋಡ್ತಾರೆ, ಒಬ್ಬ ಹಿಂದೂ ಸನ್ಯಾಸಿ. ಇವರು ಹಿಂದೂ ಸನ್ಯಾಸಿ ಅಂತ ಗೊತ್ತಾದ ಮೇಲೆ ಸುಂದರರಾಮ್ ಅವರು ಇವರನ್ನು ಮನೆಯೊಳಗೆ ಕರೆದುಕೊಳ್ತಾರೆ, ಕೂಡಿಸ್ತಾರೆ. ಸ್ವಾಮಿ ವಿವೇಕಾನಂದರು ಅವರ ಹತ್ತಿರ ಮೊದಲು ಕೇಳಿದ ಸಂಗತಿ ಏನು ಅಂದ್ರೆ, ದಯವಿಟ್ಟು ನನ್ನ ಜೊತೆ ಬಂದಿರುವ ಈ ಮುಸಲ್ಮಾನ ಹುಡುಗನಿಗೆ ಊಟಕ್ಕೇನಾದ್ರೂ ಕೊಡ್ತೀರಾ ಅಂತ. ಯಾಕೆ ಅಂದ್ರೆ ಅವರು ಹಿಂದಿನ ದಿನವಿಡೀ ಏನೂ ತಗೊಂಡಿರ್ಲಿಲ್ಲ. ಸ್ವಾಮೀಜಿ ಕೂಡ ಹಸ್ದಿದ್ದಾರೆ, ಆದ್ರೆ ಸ್ವಾಮೀಜಿ ನನಗೆ ಏನಾದ್ರೂ ಕೊಡ್ತೀರಾ ಅಂತ ಕೇಳಲಿಕ್ಕೆ ಹೋಗ್ಲೇ ಇಲ್ಲ. ಆ ಪಾಪ ಆ ಮುಸಲ್ಮಾನ ಹುಡುಗ ಅವನು ಏನೂ ಇಲ್ಲದೆ ಇದ್ದಾನೆ, ಅವನಿಗೇನಾದ್ರೂ ಕೊಡಿ ಅಂತ ಕರ್ಕೊಂಡು ಹೋಗಿ ಅಂತ ಕಳಿಸಿಕೊಟ್ಟಿರ್ತಾನೆ. ಅದಕ್ಕೆ ಬಂದಿರ್ತಾರೆ. ಸ್ವಾಮೀಜಿ ಕೂಡ 2 ದಿನಗಳಿಂದ ಹಾಲನ್ನು ಬಿಟ್ಟು ಏನೂ ಆಹಾರ ತೆಗೆದುಕೊಂಡಿರಲ್ಲ. ಆದ್ರೆ ಸ್ವಾಮೀಜಿ ತಾವು ಹಸಿದಿದ್ದೇವೆ ಅಂತ ಹೇಳಲಿಕ್ಕೆ ಹೋಗ್ಲಿಲ್ಲ. ಕೇವಲ ಅವನು ಕಷ್ಟದಲ್ಲಿದ್ದಾನೆ, ಅವನಿಗೆ ದಯವಿಟ್ಟು ಏನಾದ್ರೂ ಕೊಡಿ ಅಂತ ಹೇಳಿ ಅವನು ತಿಂದು ಅಡಿಗೆ ಮಾಡುವಷ್ಟು ಹೊತ್ತು ಸ್ವಾಮೀಜಿಯವರು ನೋಡಿ ಅವರು 2 ದಿನದಿಂದ ಹಸಿದಿದ್ದಾರೆ, ಅದರ ಮೇಲೆ ಈಗ ಮಾತನಾಡ್ತಾರಂತೆ. ವಿವಿಧ ವಿಷಯಗಳನ್ನು ಕುರಿತು ಅವರು ಆಮೂಲಾಗ್ರವಾಗಿ ಮಾತನಾಡತೊಡಗುತ್ತಾರೆ. ಸ್ವಾಮೀಜಿಯವರ ವೈವಿಧ್ಯಮಯವಾದ ಮಾತುಕತೆಗಳನ್ನು ಕೇಳಿ ಸುಂದರರಾಮ ಅಯ್ಯರ್ ಬಹಳವಾಗಿ ಪ್ರಭಾವಿತರಾಗ್ತಾರೆ. ಅವರ ಹೊಳೆ ಹೊಳೆಯುತ್ತಿರುವಂತಹ 2 ಕಣ್ಣುಗಳು, ಅವರ ಅತ್ಯಂತ ಪ್ರಭಾವಿಯಾದ ವ್ಯಕ್ತಿತ್ವ, ಅವರಲ್ಲಿರುವಂತಹ ಜ್ಞಾನ ವೈಶಾಲ್ಯ, ಅದನ್ನು ಕಂಡು ಇವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ರೀತಿ ಇತರರ ಆತ್ಮಗೌರವಕ್ಕೆ ಧಕ್ಕೆಯಾಗದ ಹಾಗೆ ನೋಡಿಕೋ. ಅದೇ ರೀತಿ ಇಲ್ಲಿ ಸ್ವಾಮೀಜಿಯವರು ಮಾಡಿದ್ದಾರೆ. ಇನ್ನೊಂದು ಸಲ ನಾವು ನೋಡ್ತೇವೆ, ಸ್ವಾಮಿ ವಿವೇಕಾನಂದರು ಉತ್ತರ ಭಾರತದಲ್ಲಿ ಪರಿವ್ರಜನ ಸಮಯದಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರೈಲಿನಲ್ಲಿ ಪ್ರಯಾಣ ಮಾಡಬೇಕಾಗಿದೆ. ರೈಲಿನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಸ್ವಾಮೀಜಿ ಎಲ್ಲಿ ಕುಳಿತಿದ್ದಾರೆಯೋ ಅಲ್ಲಿ ಇನ್ನೊಬ್ರು ಹಿಂದೂಗಳು ಕುಳಿತಿದ್ದಾರೆ. ಸ್ಟೇಷನ್ ಮಾಸ್ಟರ್ ಬಂದ, ಅವನು ಸ್ವಲ್ಪ ಇಂಗ್ಲಿಷಲ್ಲಿ ಜೋರ್ ಜೋರಾಗಿ ಮಾತನಾಡ್ತಾನೆ. ಅವನು ಆ ಹಿಂದುವಿಗೆ, ಸ್ವಾಮೀಜಿಯವರಿಗಲ್ಲ, ಅವರ ಎದುರುಗಡೆ ಇದ್ದಂತಹ ಇನ್ನೊಬ್ಬ ವ್ಯಕ್ತಿಗೆ ತುಂಬಾ ಅಪಮಾನ ಮಾಡೋ ರೀತಿಯಲ್ಲಿ ಜೋರ್ ಜೋರಾಗಿ ಇಂಗ್ಲಿಷಲ್ಲಿ ಮಾತನಾಡ್ತಾನೆ. ಸ್ವಾಮೀಜಿ ಸರಿಯಾಗಿ ಗದರಿಸ್ತಾರೆ ಅವನನ್ನು, ನೀನು ಮೊದಲು ಸರಿಯಾಗಿ ಮಾತನಾಡೋದನ್ನು ಕಲ್ತುಕೋ. ಆಗ ಅವನು ಹೇಳಿದ, ನಾನು ಅವರಿಗೆ ಇಷ್ಟೇ ಹೇಳಲಿಕ್ಕೆ ಹೋಗಿದ್ದು ಅಂತ. ನೀನು ಅವರಿಗೆ ಅಂತ ಹೇಳಬೇಡ, ಈ ಸಭ್ಯ ವ್ಯಕ್ತಿಗೆ ಅಂತ ಹೇಳು, ಸರಿಯಾಗಿ ಮಾತನಾಡೋದನ್ನು ಮೊದಲು ಕಲಿ, ಆಮೇಲೆ ನಿಂದೆಲ್ಲ ಜೋರು ನಡೆಸು ಅಂತ ಸ್ವಾಮೀಜಿಯವರು ಆ ಸ್ಟೇಷನ್ ಮಾಸ್ಟರನ್ನು ಚೆನ್ನಾಗಿ ಗದರಿಸಿ ಬಿಟ್ಟಿರ್ತಾರೆ.
92ರ ಡಿಸೆಂಬರ್ನಲ್ಲಿ ಒಬ್ಬ ಪರಿವ್ರಾಜಕ ಸನ್ಯಾಸಿ ನಮ್ಮ ಮನೆಗೆ ಬರ್ತಾನೆ. ಅದು ಸ್ವಾಮಿ ವಿವೇಕಾನಂದರು. ಈ ಸಂದರ್ಭದಲ್ಲಿಯೇ ನಾನು ಅವರನ್ನು ಅತ್ಯಂತ ಹತ್ತಿರದಿಂದ ನೋಡುವ ಅವಕಾಶ ಆಯಿತು. ಸ್ವಾಮೀಜಿಯವರು ಪರಿವ್ರಜನವನ್ನು ಮಾಡ್ತಾ ಮೇಲ್ಭಾಗದಿಂದ, ಅಂದರೆ ಗುಜರಾತ್, ರಾಜಸ್ಥಾನ ಮುಗಿಸಿ, ಮಹಾರಾಷ್ಟ್ರ ಮುಗಿಸಿ, ಕರ್ನಾಟಕದಲ್ಲಿ ಬೆಳಗಾವಿ, ಬೆಂಗಳೂರು, ಮೈಸೂರು ಮುಗಿಸಿ ಎರ್ನಾಕುಲಂಗೆ ಬಂದು, ಅಲ್ಲಿಂದ ಕೋಚಿನ್ಗೆ ಬಂದು, ಕೋಚಿನ್ನಿಂದ ಇನ್ನೊಂದು ಹೆಸರು ತಿರು ಅನಂತಪುರ ಅಂತ. ಅಲ್ಲಿ ಅನಂತ ಪದ್ಮನಾಭ ಸ್ವಾಮಿಯ ವಿಶಾಲವಾದ ದೇವಸ್ಥಾನ ಇದೆ. ಮಲಗಿರುವ ಅನಂತ ಪದ್ಮನಾಭ ಸ್ವಾಮಿ ನೋಡಿದ್ದೀರಾ ಯಾರಾದರೂ? ನೆನಪಿದೆಯಾ? ನೋಡಿದ್ದೀರಿ? ಅವರನ್ನು ಮೂರು ಬಾಗಿಲಿನಿಂದ ನೋಡಬೇಕು ನಾವು. ಒಂದ್ ಕಡೆ ಅವನ ಮುಖ, ಒಂದ್ ಕಡೆ ಮಧ್ಯಭಾಗ, ಕೊನೆಯಲ್ಲಿ ಪಾದ ಕಾಣಿಸುತ್ತೆ. ತಿರು ಅಂದ್ರೆ ದೊಡ್ಡವನು ಅಂತ. ದೊಡ್ಡದಾದ ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನ ಇರುವಂತಹ ಊರು ತಿರು ಅನಂತಪುರ. ಅದು ಬ್ರಿಟಿಷರಿಗೆ ಆ ರೀತಿ ಉಚ್ಚಾರ ಮಾಡ್ಲಿಕ್ಕೆ ಬರಲಿಲ್ಲ. ಅದಕ್ಕಾಗಿ ಅವರು ಏನಂತ ಕರೆದು ಬಿಟ್ರು? ತ್ರಿವೇಂದ್ರಂ ಅಂತ ಕರೆದು ಬಿಟ್ರು. ಆ ರೀತಿ ನಮ್ಮ ದೇಶದ ಎಷ್ಟೋ ಹೆಸರುಗಳೆಲ್ಲ ಬದಲಾಗ್ಬಿಟ್ಟಿವೆ.